Good morning sir.
Bag ಎತ್ಕೋ.
Okay sir.
Owner ಏನಕ್ಕೆ ಬಂದರು ಸರ್?
ಹೇಳ್ದೆ
ಓನರ್ ಬಂದಿದ್ದಾರೆ, ಬನ್ನಿ ಸರ್.
ಹಾಂ, ಬಂದೆ ಬಂದೆ.
ಇದು ಇವಾಗ ನಾವು ಲೊಕ ತೋರಿಸೋದು.
ಯಾವ್ದು ಸಕ್ಕದಾಗೈತೆ.
ಹಾಗಾದರೆ ಇದು?
ಆಯ್ತು ಸರ್, ಗುಡ್ ಮಾರ್ನಿಂಗ್.
ಹಾಂ ಹಾಂ ಗುಡ್ ಮಾರ್ನಿಂಗ್.
ಹಾಂ,
Hi madam.
Hi sir, good morning.
Hi, good morning madam.
ಹಾಂ ಸರ್. ಹ್ಞೂ.
ಛೇ, ನನ್ನ ಕೈಲಿ ಇದು ನೋಡೋಕ್ಕಾಗ್ತಿಲ್ಲ, ಸರ್ಗೆ ಫೋನ್ ಮಾಡಬೇಕು.
ಚೆನ್ನಾಗಿದ್ದೀರಾ?
ಆಯ್ತು ಸರ್.
ಸರ್ ಎಲ್ಲಿದ್ದೀರಾ ಸರ್?
ಆನ್ the way ಬರ್ತಾ ಇದ್ದೀನಿ. ಏಕೆ?
ಬೇಗ ಬನ್ನಿ ಸರ್, ನನ್ನ ಸೈಟ್ ಮೇಲೆ ಯಾರ್ಯಾರೋ ಕಣ್ಣಾಕ್ತಿದ್ದಾರೆ.
ಬಂದೆ ಬಂದೆ.
ಬೇಗ ಬನ್ನಿ ಸರ್. ಇನ್ನೂ ಈ ಕಣ್ಣಲ್ಲಿ ಏನೇನು ನೋಡಬೇಕು ಅಲ್ಲಿ ನೋಡಿ ಸರ್.
ಬಾ.
ಹೊಸ್ದಾಗಿ ಜನ ಇದ್ದೀರಾ?
ಹಾಂ ಸರ್, ಹಾಂ ಹೌದು ಸರ್.
ಏನು ಪ್ರಾಬ್ಲಮ್ ಇಲ್ಲ ತಾನೇ?
ಇಲ್ಲ ಸರ್, ಆ ಥರ ಎಲ್ಲ ಏನೂ ಪ್ರಾಬ್ಲಮ್ ಇಲ್ಲ.
ಹೇಳಿ, ಪರವಾಗಿಲ್ಲ, ನಾನು ನೋಡ್ಕೊಳ್ತೀನಿ.
ಇಲ್ಲ ಸರ್.
Hi sir.
ಹಾಂ ಹಾಂ hi, Good morning.
Hi sir, good morning.
ಕೆಲಸ ಎಲ್ಲ ಹೆಂಗೆ ನಡೀತದೆ?
ಆಲ್ಮೋಸ್ಟ್ ಕಂಪ್ಲೀಟ್ ಆಗ್ತಾ ಇದೆ ಸರ್, ಇನ್ನೊಂದು ಒನ್ ವೀಕಲ್ಲಿ ಫಿನಿಶ್ ಮಾಡಿಕೊಟ್ಬಿಡ್ತೀನಿ.
ಮೇಡಮ್ ಬನ್ನಿ ಬನ್ನಿ.
ಅದು ಆಫೀಸು
ಅದು ಕಂಪ್ಲೀಟ್ ಆಗುತ್ತೆ ಸರ್.
ಇದಾಗೋಗಿದೆ.
ಹಾಂ ಸರ್, ಅದು ಇನ್ನು ಸ್ವಲ್ಪ ಬ್ಯಾಲೆನ್ಸ್ ಇದೆ ಸರ್.
ಹಾಂ, ಎಲ್ಲೋದ್ಲು ಇವಳು? ಎಲ್ರಿ ಇವರು
ಸರ್, ಅವ್ರು ಅವ್ರ ಪಾಡಿಗೆ ಏನೋ ಕೆಲಸ ನೋಡ್ಕೋತಾರೆ, ನೀವು ನಿಮ್ಮ ಕೆಲಸ ನೋಡ್ಕೊಳ್ಳಿ ಸರ್.
ಅಂದರೆ?
ಅಂದರೆ ಲೈಕ್ ಏನು ಕೆಲಸ ಆಗಿದೆ ಅಂತ ಕೇಳಿದ್ರಲ್ಲ, ಅದೇ ತೋರಿಸ್ತಿದ್ದೀನಿ, ನೋಡ್ಕೊಳ್ಳಿ ಅಂತಂದೆ.
ಏಯ್, ಕರ್ಸ್ರಿ ಅವ್ರನ್ನ.
ಸರ್, ನೀವು ಕೆಲಸ ನಡೀತಿರೋ ಬಿಲ್ಡಿಂಗಿಗಷ್ಟೇ ಓನರು, ಇಲ್ಲಿ ಕೆಲಸ ಮಾಡ್ತಿರೋ ಬಾಡಿಗಳಿಗೆಲ್ಲ.